ಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟತಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀಗಳವರು ನಮ್ಮ ಗುರುಗಳಿಗೂ ಅವರ ಗುರುಗಳಿಗೂ, ನಮ್ಮ ಗುರುಗಳಿಗೂ ತಮಗೂ ಇದ್ದಂತಹ, ಶ್ರೀಗಳಿಗೂ ನಮಗೂ ಇರುವಂತಹ ಬಾಂಧವ್ಯ ಇದನ್ನು ಎಳೆ ಎಳೆಯಾಗಿ ಬಿಡಿಸಿ ತಾವು ಅನುಭವಿಸಿದ್ದನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಸಮಾನಶೀಲ ವ್ಯಸನೇಶು ಸಖ್ಯಂ ಅಂತ ಒಂದು ಮಾತು. ಸಮಾನಶೀಲ ವ್ಯಸನೇಶು ಸಖ್ಯಂ. ರಾಮನ ಗುಣದಲ್ಲಿ ಇದನ್ನು ನಾವು ಕಾಣ್ತೇವೆ. ಶ್ರೀರಾಮಚಂದ್ರನಿಗೆ ಪ್ರಜೆಗಳಲ್ಲಿ ಯಾವುದೇ ಮನೆಯಲ್ಲಿ ನೋವಿದ್ರೆ ತಾನು ನೋವು ಉಣ್ತಾ ಇದ್ದ, ಪ್ರಜೆಗಳ ಮನೆಯಲ್ಲಿ ಸಂತೋಷ ಇದ್ರೆ ತಾನು ಸಂತೋಷ ಪಡ್ತಾ ಇದ್ದ ಅಂತ ಹೇಳಿಕೊಂಡು ಶ್ರೀಗಳವರ ಗುರುಗಳು ನಮ್ಮ ಗುರುಗಳು ಈರುವರು ಕೂಡ ಹಾಗೆ ರಾಮನ ವ್ಯಕ್ತಿತ್ವವನ್ನು ತಾವು ಮೈಗೂಡಿಸಿಕೊಂಡು ಲೋಕದ ಕಷ್ಟ ಸುಖಗಳಲ್ಲಿ ತಾವು ನೇರವಾಗಿ ಭಾಗಿಗಳಾಗಿದ್ದವರು. ಸಮಾಜದಲ್ಲಿ ಇರುವಂತಹ ಎಲ್ಲ ಅನಿಷ್ಟಗಳು ದುಃಖಗಳು ಏನಿದ್ದಾವೆ ಅದರ ವಿಮುಕ್ತಿಗೆ, ಮೋಚನೆಗೆ ಒಂದೇ ಒಂದು ದಾರಿ ಶಿಕ್ಷಣವನ್ನು, ಉತ್ತಮವಾದ ಶಿಕ್ಷಣವನ್ನು ನೀಡುವಂತಹದ್ದು. ವಿದ್ಯೆಯ ಅಮೃತಮಶ್ನುತೆ. ದುಃಖ ಎಲ್ಲ ದೂರ ಆಗಬೇಕು ಅಂದಿದ್ದರೆ ಮೊದಲು ಮಾಡಬೇಕಾದ ಕೆಲಸ ಶಿಕ್ಷಣವನ್ನು ನೀಡುವಂತಹದ್ದು. ಜೊತೆಗೆ ಎಲ್ಲಿ ಕಷ್ಟ ಕಾರ್ಪಣ್ಯಗಳಿದ್ದಾವೆ ಒಬ್ಬೊಬ್ಬರಾಗಿ ಹೋಗೋದಲ್ಲ, ಗುರುಗಳು ಅಂದ್ರೆ ಹಾಗೆ ಮತ್ತೊಬ್ಬರಿಗೂ ಮಾರ್ಗದರ್ಶಕರಾಗಬೇಕು. ನೀವು ಬನ್ನಿ, ಅವರೂ ಬನ್ನಿ, ಕರೆತನ್ನಿ ಅಂತ ಹೇಳಿಕೊಂಡು ಎಲ್ಲರನ್ನು ಕೂಡ ಒಗ್ಗೂಡಿಸಿಕೊಂಡು ಲೋಕದ ಕಷ್ಟ ಸುಖಕ್ಕೆ ಅದರಲ್ಲಿ ತಾವು ಪಾಲ್ಗೊಳ್ತಾ ಇದ್ದವರು. ಗುರುಗಳ ವ್ಯಕ್ತಿತ್ವವನ್ನು, ಈರುವರು ಗುರುಗಳ ವ್ಯಕ್ತಿತ್ವವನ್ನು ಶ್ರೀಗಳವರು ಇಷ್ಟು ಸುಂದರವಾಗಿ ನಮ್ಮ ಮುಂದೆ ನಿರೂಪಿಸಿದ್ದಾರೆ. ಯಾರಲ್ಲಿ ಅಂತಹ ಶುದ್ಧ ನಿರ್ಮಲವಾದ ಹೃದಯ ಇದೆ ಅಂತಹವರು ಮಾತ್ರ ತಾವೂ ಅದರಿಂದ ಆನಂದವನ್ನು ಉಣುತ್ತಾರೆ, ಮತ್ತೊಬ್ಬರಿಗೂ ಆನಂದವನ್ನು ಕೊಡ್ತಾರೆ. ಶ್ರೀಗಳವರು ಹಾಗೆ ನಿರ್ಮಲ ಹೃದಯದಿಂದ ತಾವು ನೋಡಿ ಪ್ರಸನ್ನ ಮುಖಮುದ್ರೆಯಿಂದ ಯಾವತ್ತೂ ಆನಂದದಲ್ಲಿರುವವರು, ಲೋಕಕ್ಕೂ ಕೂಡ ಆನಂದವನ್ನು ಉಣಿಸುವವರು. ಶ್ರೀಗಳವರು ಇವತ್ತು ಬಂದು ನಮ್ಮ ಗುರುಗಳ ವ್ಯಕ್ತಿತ್ವವನ್ನು ನಮಗೂ ಕೂಡ ಪರಿಚಯಿಸಿಕೊಟ್ಟದ್ದಕ್ಕಾಗಿ ಅವರನ್ನು ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಸಂಸ್ಥಾನ ಸಂಸ್ಥಾಗಳ ಒಡನೆ ಈ ಬಾಂಧವ್ಯ ಇನ್ನು ಮುಂದಿನ ದಿನಗಳಲ್ಲೂ ಮತ್ತಷ್ಟು ಬೆಳೆಯಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಅದರಂತೆ ಇವತ್ತು ನಮ್ಮ ನಾರಾಯಣ ಭಟ್ ಅವರು ಗುರುಗಳನ್ನು ಅತೀ ಸಮೀಪದಲ್ಲಿ ಕಂಡು ಅವರ ವ್ಯಕ್ತಿತ್ವವನ್ನು ಎಷ್ಟು ಪುಸ್ತಕಗಳ ಮೂಲಕ, ಲೇಖನಗಳ ಮೂಲಕ ಗುರುಗಳನ್ನು ಪರಿಚಯಿಸಿಕೊಟ್ರು ಇನ್ನೂ ಕಡಿಮೆ, ಇನ್ನೂ ಕಡಿಮೆ, ಇನ್ನೂ ಕಡಿಮೆ ಅಂತ ಹೇಳಿಕೊಂಡು ಗುರುಗಳನ್ನು ಪರಿಚಯಿಸ್ತಾ ಇದ್ದಾರೆ. ನಮ್ಮ ಕುಲಪತಿಗಳಾಗಿರತಕ್ಕಂತಹ ವರ್ಕೇಡಿ ಅವರು ಇಲ್ಲಿಯೇ ತಮ್ಮ ಬಾಲ್ಯವನ್ನೆಲ್ಲ ಅನುಭವಿಸಿ ಗುರುಗಳ ಪರಿಪೂರ್ಣ ಅನುಗ್ರಹಕ್ಕೆ ಭಾಗಿಗಳಾಗಿ, ಗುರು ಅನುಗ್ರಹದಿಂದ ಒಬ್ಬ ವ್ಯಕ್ತಿ ಏರಬಹುದಾದ ಎತ್ತರ ಎಷ್ಟು ಅನ್ನೋದಕ್ಕೆ ಲೋಕಕ್ಕೊಂದು ನಿದರ್ಶನವಾಗಿ ನಿಂತಂತಹವರು ತಮ್ಮ ಕರ್ತೃತ್ವ ಶಕ್ತಿ, ಗುರುಗಳ ಅನುಗ್ರಹ ಎರಡರಿಂದ ಬೆಳೆದವರು. ಅಂತವರು ಕೂಡ ಈ ಸಮಾರಂಭದಲ್ಲಿ ನಮ್ಮ ಜೊತೆಗಿರುವಂತಹದ್ದು ತುಂಬಾ ಸಂತೋಷದ ವಿಚಾರ. ಅವರಿಗೂ ಕೂಡ ಕೃಷ್ಣ ಅನುಗ್ರಹವನ್ನು, ಗುರುಗಳ ಅನುಗ್ರಹ ಪ್ರಾರ್ಥಿಸ್ತಾ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಈಗ ಆದಿಚುಂಚನಗಿರಿ ಸಂಸ್ಥಾನಾಧೀಶರಿಗೆ ಪೇಜಾವರ ಸಂಸ್ಥಾನದಿಂದ ಗೌರವ ಸಮರ್ಪಣೆ. ಮಾನ್ಯ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಸತ್ಯನಾರಾಯಣಾಚಾರ್ಯರು ಮಾಲಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ತಮ್ಮ ಬಿಡುವಿಲ್ಲದ ಸಂದರ್ಭದಲ್ಲಿಯೂ ಕೂಡ ಪೇಜಾವರ ಸಂಸ್ಥಾನದ ಮೇಲಿನ ಅಭಿಮಾನದಿಂದ ಬಂದು ತಮ್ಮ ಅನುಗ್ರಹ ಸಂದೇಶವನ್ನು ನೀಡಿದ್ದಾರೆ. ಅವರಿಗೆ ಸಂಸ್ಥಾನದ ವತಿಯಿಂದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಪರಮ ಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ತುರ್ತು ಕಾರ್ಯಕ್ರಮಕ್ಕಾಗಿ ತೆರಳುತ್ತಾ ಇರೋದರಿಂದ ಅವರಿಗೆ ಅನುವು ಮಾಡಿಕೊಡಬೇಕಾಗಿ ವಿನಂತಿ. ಇನ್ನು ಮುಂದೆ ಈ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ, ಮುಂದುವರಿತಾ ಇದೆ. ಈಗ ಶ್ರೀಯುತರಾದ ಡಾಕ್ಟರ್ ಶ್ರೀನಿವಾಸ್ ವರ್ಖೇಡಿಯವರು ಮುಖ್ಯ ಅತಿಥಿಗಳಾಗಿ ತಮ್ಮನ್ನು ಕುರಿತು ಮಾತನಾಡಲಿಕ್ಕಿದ್ದಾರೆ. ತಾನೇ ಸ್ವಾಮಿಗಳು ಹೇಳಿದಂತೆ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲೇ ಅಧ್ಯಯನ ಮಾಡಿ ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅವರ ಕನಸು ಕೇವಲ ಶಾಸ್ತ್ರಾಧ್ಯಯನ ಮಾತ್ರ ಪೂರ್ಣಪ್ರಜ್ಞ ವಿದ್ಯಾಪೀಠದ ಉದ್ದೇಶ ಅಲ್ಲ, ಲೌಕಿಕ ಶಿಕ್ಷಣವನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು, ಅನೇಕ ಭಾಷೆಗಳನ್ನ ಕಲಿಬೇಕು ಅನ್ನುವ ಮುಖ್ಯ ಉದ್ದೇಶವೂ ಆಗಿತ್ತು. ಅದರಲ್ಲಿ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಅನೇಕ ಜನರು ಅದನ್ನ ಸಾಧನೆ ಮಾಡಿ ತೋರಿಸಿದ್ದಾರೆ, ಕುಲಪತಿಗಳು ಆಗಿದ್ದಾರೆ. ಈಗ ಪ್ರಸ್ತುತ ಕೇಂದ್ರೀಯ ವಿಶ್ವವಿದ್ಯಾಲಯ ದೆಹಲಿ ಕುಲಪತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾಲ್ಕು ವಿಶ್ವವಿದ್ಯಾಲಯಗಳು ಇವರಿಗೆ ಡಿಲಿಟ್ ಪದವಿಯನ್ನ ಕೊಟ್ಟಿದೆ ಮತ್ತು ಅನೇಕ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಕುಲಪತಿಗಳಾಗಿಯೂ ಕೆಲಸ ಮಾಡಿದ್ದಾರೆ. ಅಂಥ ಶ್ರೀಯುತರಾದ ಡಾಕ್ಟರ್ ಶ್ರೀನಿವಾಸ್ ವರ್ಕೇಡಿಯವರು ಈ ಶತಮಾನ ಕಂಡ ಸಂತ ವಿಶ್ವೇಶ ತೀರ್ಥರು ಎಂಬ ವಿಷಯವನ್ನು ಕುರಿತು ಸ್ವಲ್ಪ ನಿಮಿಷಗಳ ಕಾಲ ಮಾತನಾಡಬೇಕು ಎಂಬುದಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.